Welcome back another video. ಇವಾಗ ಒಂದು ಪ್ರೋಮೋವನ್ನು ಬಿಟ್ಟಿದ್ದಾರೆ, ಸಖತ್ತಾಗಿದೆ ಪ್ರೋಮೋ. ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ ಮನೆಯಲ್ಲಿ. ಸೊ ಪ್ರೋಮೋ ಜಬರ್ದಸ್ತ್ ಆಗಿದೆ. ಏನಂತ ಹೇಳಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗೈಸ್. ಪ್ರೋಮೋದಲ್ಲಿ ಏನಿದೆ ಅಂದ್ರೆ, ನಾಮಿನೇಷನ್ ಪ್ರಕ್ರಿಯೆ ನಡೀತಾ ಇದೆ. ಅದರಲ್ಲಿ ಯಾರು ಯಾರಿಗೆ ನಾಮಿನೇಷನ್ ಮಾಡಿದ್ದಾರೆ ನೋಡೋಣ. ಧನು ಅವರು ಚೈತ್ರ ಅವರಿಗೆ ನಾಮಿನೇಷನ್ ಮಾಡಿದ್ದಾರೆ. ಹಾಗೆ ಭವ್ಯ ಅವರು ಐಶ್ವರ್ಯ ಅವರಿಗೆ ನಾಮಿನೇಷನ್ ಮಾಡಿದ್ದಾರೆ. ಐಶ್ವರ್ಯ ಅವರು ತ್ರಿವಿಕ್ರಮನ್ನ ಮಾಡಿದ್ದಾರೆ. ಹಾಗೆ ಹನುಮಂತ ಅವರು ಚೈತ್ರಕ್ಕನನ್ನು ಮಾಡಿದ್ದಾರೆ. ಇನ್ನು ಮೋಕ್ಷಿತ ಅವರು ಮಂಜು ಅವರನ್ನು ನಾಮಿನೇಟ್ ಮಾಡಿದ್ದಾರೆ. ಅಂದ್ರೆ ಈ ಸಲ ನಾಮಿನೇಟ್ ಪ್ರಕ್ರಿಯೆ ಏನಂದ್ರೆ, ಅದು ಬಾಟಲ್ ಇರುತ್ತೆ, ಅದು ತಲೆ ಮೇಲೆ ಹೊಡೆಯುವಂತದ್ದು. ಅದು ಗಾಜಿನ ಬಾಟಲ್ ಅಲ್ಲ ಅಂತೆ, ಈಗ ಕೃತಕವಾಗಿ ನಿರ್ಮಿಸಿದ್ದಂತೆ. ಅದು ಗಾಜಿನ ಬಾಟಲ್ ಅಲ್ಲ, ನೀವು ಮನೇಲಿ ಪ್ರಯತ್ನ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ಇಷ್ಟ ಆಗಿತ್ತು. ಇನ್ನು ಮೋಕ್ಷಿತ ಅವರು ಮಂಜು ಅವರಿಗೆ ಕಾರಣ ಕೊಡ್ತಾರೆ, ಮಂಜು ಅವರು ಹೆಚ್ಚಾಗಿ ಮನೆಯಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಅಂತ ಹೇಳ್ಕೊಂಡು. ಇನ್ನು ಮಂಜು ಅವರು ತುಂಬಾ ರೈಸ್, ಅಂದ್ರೆ ಸಿಟ್ಟಲ್ಲಿ ಹೇಳ್ತಾರೆ, ನಿಮ್ಗೆ ಮನೆಯಲ್ಲಿ ಕಾಣಿಸ್ಕೊಳ್ಬೇಕಂದ್ರೆ ಇನ್ ಮುಂದೆ ಯಾವ ರೀತಿ ಇರಬೇಕು, ಏನ್ ತಂದು ಕೊಟ್ರೆ ನಿಮ್ಗೆ ಕಾಣಿಸುವಂಗೆ ಆಗತ್ತೆ ಅಂತ ಹೇಳಿ ಹೇಳ್ತಾರೆ. ಮೋಕ್ಷಿತ ಅವ್ರಿಗೆ ಇದನ್ನ ಕೇಳಿ ಸ್ವಲ್ಪ ಅವರಿಗೂ ಈಗೋ ಹರ್ಟ್ ಆಗತ್ತೋ ಏನೋ ಗೊತ್ತಿಲ್ಲ, ಸಖತ್ ರೈಸ್ ಆಗ್ತಾರೆ ಅವರು ಕೂಡ. ನೀವು ಈ ಮನೆಯಲ್ಲಿ ಏನಾದ್ರು ತಂದು ಕೊಟ್ರೆ ಮಾತ್ರ ಕಾಣಿಸ್ಕೊಳ್ಬೇಕಂತ ಉಂಟಾ ಅಂತ ಹೇಳ್ಕೊಂಡು ಇವರು ಕೂಡ ಜಗಳ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ನು ಈ ಮಂಜೂರು ಹೇಳ್ತಾರೆ, ಈ ಕ್ಷುಲ್ಲಕ ಕಾರಣಗಳಿಗೆ ನಾನು ನಾಮಿನೇಟ್ ಆಗಲ್ಲ ಯಾವುದೇ ಕಾರಣಕ್ಕೂ ಅಂತ ಹೇಳ್ತಾರೆ. ಈ ತರ ಮಾತುಕತೆ ಆಗ್ಬೇಕಾದ್ರೆ ಮಂಜೂರು ಹೇಳ್ತಾರೆ, ವಾಯ್ಸ್ ರೈಸ್ ಮಾಡಬೇಡಿ, ಸಾವಕಾಶ ಆಗಿ ಸ್ಲೋ ಆಗಿ ಮಾತಾಡಿ ಅಂತೇಳಿ. ನೀವ್ ಯಾರು ನನಗೆ ಸ್ಲೋ ಆಗಿ ಮಾತಾಡ್ಲಿಕ್ಕೆ ಹೇಳಲಿಕ್ಕೆ ಅಂತ ಹೇಳ್ಕೊಂಡು ಮೋಕ್ಷಿತ ಅವ್ರು ಹೇಳ್ತಾರೆ. ಮಂಜೂರು ಹೇಳ್ತಾರೆ, ಈ ತರ ಕ್ಷುಲ್ಲಕ ಕಾರಣ ನಾನು ತಗೊಳ್ಲಿಕ್ಕೆ ರೆಡಿ ಇಲ್ಲ, ನಾಮಿನೇಟ್ ಆಗ್ಲಿಕ್ಕೆ ರೆಡಿ ಇಲ್ಲ ಅಂತ ಹೇಳ್ಕೊಂಡು. ಆಗ ಮೋಕ್ಷಿತ ಅವರು, ನಾಮಿನೇಷನ್ ನಂದು, ನನ್ನ ಇಷ್ಟ, ನಾನು ಯಾರಿಗ್ ಬೇಕಾದ್ರೂ ಮಾಡ್ತೀನಿ, ಅದು ನನ್ನ ಇಷ್ಟ ಅಂತ ಹೇಳ್ತಾರೆ. ತಲೆ ಮೇಲೆ ಬಾಟಲ್ ಹೊಡೆದ ತಕ್ಷಣ ಮಂಜು ಅವರು ಈ ತರ ಒಂದು ನಮಗೆ ಆ ಅಂತ ಹೇಳಿ ಒಂದು ನಮ್ಗೆ ರಿಯಾಕ್ಷನ್ ಕೊಡ್ತಾರೆ. ಆವಾಗ ಓಕೆ ನಾನು ನಿಮ್ಗೆ ಪರವಾಗಿಲ್ವಾ ಅಂತ ಹೇಳಿ ಮೋಕ್ಷಿತ ಅವರು ಕೇಳ್ತಾರೆ. ಹಾ ಓಕೆ, ಹಾ ಹಾ ಅಂತ ಹೇಳ್ತಾರೆ ಒಂದು ನಮ್ಗೆ ವ್ಯಂಗ್ಯವಾಗಿ. ಸಖತ್ತಾಗಿದೆ. ನೋಡೋಣ, ಈ ಸಂಜೆ ಎಪಿಸೋಡ್ ಅಲ್ಲಿ ಸಖತ್ ಎಂಟರ್ಟೈನ್ಮೆಂಟ್ ಇದೆ. ಇವರಲ್ಲಿ ಮತ್ತೆ ಒಂದಾಗಿದ್ರು ಸ್ನೇಹಿತರ ಅಂತ ಇದ್ರುಕೊಂಡು, ಈ ನಾಮಿನೇಷನ್ ಅಲ್ಲಿ ಮತ್ತೆ ಜಗಳ ಆಗ್ತಿದೆ. ಸೊ ನೋಡೋಣ ಕಾದಿ. ಸೊ ಗೈಸ್, ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Love you all.